ಅವತ್ತ ಸಂತಿ ತಂದು ಅದನ್ನ ಅಡಿಗೆ ಮಾಡಿ ತಾವ ತಿನ್ನಂಗಿಲ್ಲ. ಮತ್ತೆ ಫಸ್ಟ್ ಅಡಿಗೆ ಮಾಡಿದ್ದನ್ನ ದಾಸೋಹ. ಈ ಜಗತ್ತಿಗೆ ಮೂರು ಸಿದ್ಧಾಂತವನ್ನು ಕೊಟ್ಟರು ಶರಣರು. ಏನು? ಒಂದು ದಾಸೋಹ, ಇನ್ನೊಂದು ಕಾಯಕ, ಮತ್ತೊಂದು ಸಮಾನತೆ. ಈ ಜಗತ್ತಿಗೆ ಕೊಟ್ಟಿರ್ತಕ್ಕಂಥ ದೊಡ್ಡ ಕೊಡುಗೆಗಳು ಅದು ಹನ್ನೆರಡನೇ ಶತಮಾನದ ಶರಣರು ಕೊಟ್ಟಿರ್ತಕ್ಕಂಥದ್ದು. ಕಾಯಕವನ್ನ ಅಂದಂದಿಗೆ ಆವತ್ತಿಂದ ಆವತ್ತನ್ನ ತರೋ, ನಾಳೆಗೆ ಬೇಕಂತ ಒಂದಿಷ್ಟು ಇಡಂಗಿಲ್ಲ ಶರಣರು. ಬಸವಣ್ಣವ್ರಂತಾರ, ಸೀರೆಯೊಳಗೊಂದು ಎಳೆಯ ನೋಡ್ರಿ, ಎಷ್ಟು ಚಂದ ಬರೀತಾರೆ ಬಸವಣ್ಣ. ಅನ್ನದೊಳಗೊಂದು ಅಗುಳು, ಚಿನ್ನದೊಳಗೊಂದು ಒರೆಯ, ಇಂದಿಂಗೆ ನಾಳಿಂಗೆ ಬೇಕೆಂದೆನಾದಡೆ ನಿಮ್ಮಾಣೆ ನಿಮ್ಮ ಪ್ರಮತರಾನೆ ಕೂಡಲ ಸಂಗ. ನೋಡ್ರಿ, ಪರಮಾತ್ಮನಿಗೆ ಹೇಳ್ತಾನೆ, ಹೇ ಪರಮಾತ್ಮ, ಹೇ ಕೂಡಲ ಸಂಗಮ ದೇವ, ನನ್ನ ಬದುಕು ಹೆಂಗದ ಅಂತಂದ್ರ ನಾನು ಬರುವಾಗ ಹೆಂಗದೀನಿ ಹಂಗೇ ಬದುಕ್ತೀನಿ, ಖಾಲಿ ಬಂದೀನಿ ಖಾಲಿನೇ ಬದುಕ್ತೀನಿ. ನಾನು ನನಗ ಬೇಕು, ನನ್ನ ಮಕ್ಕಳಿಗೆ ಬೇಕಂತ ನಾನು ಕೂಡಿಡಂಗಿಲ್ಲ. ಎಷ್ಟಂತ ಅವ್ರು ಹೇಳ್ತಾರ, ಸೀರೆಯೊಳಗೊಂದೆಳೆಯ, ಒಂದು ಸೀರೆ ಏನಿರ್ತದ ಮತ್ತೊಂದು ಎಳಿನೂ ಹೆಚ್ಚು ಬೇಡ ನನಗ. ಸೀರೆ ಉದಾಹರಣೆ ತಗೊಂಡಾರ ಅಂದ್ರೆ ಇದರ ಅರ್ಥ ಏನು? ಅರಿವಿಗಳು ನನಗ ದುಪ್ಪಟ್ಟು ದುಪ್ಪಟ್ಟು ಬೇಕಾಗಿಲ್ಲ. ಇವತ್ತು ಎಷ್ಟು ಹಾಕೊಳ್ಳಾಕ ಬೇಕ ಅಷ್ಟ ಸಾಕ. ಸೀರೆಯೊಳಗೊಂದು ಎಳೆಯ, ಇದು ನಾಳೆಗೆ ಬೇಕು, ಇದು ನಾಡದ ಬೇಕು, ಇದು ಫಂಕ್ಷನ್ ಕುಟ್ಕೊಳಕ ಸೀರೆ ಬೇಕು, ಇದು ಮನ್ಯಾಗ ಉಟ್ಕೊಳಕ ಸೀರೆ ಬೇಕು. ನಿಮ್ಮದರಿ ಇವ ಇದು. ಬಸವಣ್ಣವ್ರು ಹೇಳುದು, ನಿಮ್ಮ ಸೀರೆ ಎಟ್ಟದ ಗೊತ್ತೇನ್ರಿ? ಮನ್ಯಾಗ ನಾಲ್ಕು ತ್ರೇಜ್ರಿ, ಮೊದಲು ತ್ರೇಜ್ರಿ ಇರ್ತಿದ್ರ, ಅವು ತ್ರೇಜ್ರಿ ಸಾಲು ಅಲ್ಲು ಆದ್ರಿ ಸೀರೆ ಇಡಾಕ. ಅದಕ್ಕೆ ಈ ಹೊಸ ಮನೆ ಮನಿ ಕಟ್ಟಿಸವ್ರು ಏನ್ ಮಾಡ್ತಾರಂದ್ರ ಆ ಕಪಾಟ ಮಾಡ ಈ ದಂಡಿಂದ ಆ ದಂಡಿ ತಕ ಬಾಗ್ಲಗಳು ಅಲ್ಲಿ ಮಾರ ಏನಂತಾರ ಏನಂತೀರಿ ಅದಕ್ಕೆ ಏನೋ ಬಾಕ್ಸ್ ಮಾಡಿಸ್ತಾರ ನೋಡ್ರಿ ಈ ಪ್ಲಾವುಡ್ದಿಂದ. ಮೊದಲು ಆ ತ್ರೇಜ್ರಿ ಒಂದ ತಂದಿಡ್ತಿದ್ರು, ಅವು ಸೀರೆ ಇಡಾಕ ಸಾಲ್ವಲ್ತ್ರಿ. ಅದಕ್ಕೆ ಬಾಳಟ ಮಾಡಿದ್ರು. ನೀವು ಅದ್ರಾಗ ನೋಡ್ರಿ ಫುಲ್ ಶೀರಿನ ತುಂಬಿರ್ತಾವ, ತ್ರೆಜರಿ ನೋಡ್ರಿ ಫುಲ್ ಶೀರಿನ ತುಂಬಿರ್ತಾವ, ಕಪಾಟ ಮಾಡ ನೋಡ್ರಿ ಅಲ್ಲಿ ತುಂಬಿರ್ತಾವ, ಮಾಡ್ನ್ಯಾಗ ನೋಡ್ರಿ ಅಲ್ಲಿ ಒಟ್ಟ ಮಣಿ ತುಂಬ ನೋಡ್ರಿ ಅವ ಏನು ಸೀರಿನ ಸೀರೆ. ಮತ್ತ ಜಾತ್ರೆ ಬತ್ತು ಅಂದ್ರ ಗಂಡಗ ಊಟ ಮಾಡ್ಕೋತ ಜಾತ್ರೆಗೆ ಸೀರಿಲ್ಲ, ಜಾತ್ರೆಗೆ ಸೀರಿಲ್ಲ.
ಅವ ಅಂತಾನ, ತ್ರೇಜರಿ ತುಂಬ್ಯಾವ, ಕಪಾಟ ಮಾಡ ತುಂಬ್ಯಾವ, ಇಟ್ಟೆಲ್ಲ ತುಂಬ್ಯಾವ, ಮತ್ತು ಸೀರಿಲ್ಲ ಸೀರಿಲ್ಲ ಅಂತೀಯಲ್ಲ, ಗೊತ್ತಾಗುದಿಲ್ಲಂತ. ಗಂಡ ಬೈದಂದ್ರ ಗಂಡಗ ಹೆಂಡತಿ ಅಂತಾಳ, ಬುದ್ಧಿ ಅದರಿ ನಿಮಗ ಗಂಡಗ. ಯಾಕ? ಅರೆ ಅವೆಲ್ಲ ಉಡು ಸೀರೆ ಅಲ್ಲ, ಮತ್ ಎದುರು ಸೀರೆ ಅವು, ಇಡೋ ಸೀರೆ ಅವು. ಉಡು ಸೀರೆ ಬೇರೆ, ಇಡು ಸೀರೆ ಬೇರೆ, ಆ ನಂತರ ಫಂಕ್ಷನ್ಗೆ ಹೋಗು ಬೇರೆ, ಇಲ್ಲಿ ಬೇರೆ, ಅವೆಲ್ಲ ಬೇರೆ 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 ಪಂಕ್ ಸೀರೆದಾವತ್ ನೋಡ್ರಿ. ನಮ್ಮ ತಾಯಿ ಅಂದ್ರೆ ಎಷ್ಟು ಹುಷಾರ್. ನಮ್ಮ ಶರಣರ ಹಂಗಿಲ್ಲ. ಒಂದ್ ಜೋಡ್ ದೋತ್ರ ತಂದ್ರಂದ್ರ ಅವು ಪೂರ್ತಿ ಗಿಂಜಕಾಳ ಆಗು ಹಂಗ ಪಾಪ ಊಟ ಮತ್ತ ಮರಿವರ್ಸನ ದೋತ್ರ ತಗೊಳ್ದು. ಒಂದ್ ಹಿರಿಯರ್, ನಮ್ಮ ಹಿರಿಯರ್ ಶರಣರು ಉಡು ದೋತ್ರ, ಇಡು ದೋತ್ರ, ಇಡು ಪ್ಯಾಂಟ, ಉಡು ಪ್ಯಾಂಟ ಎಂದೂ ಇಲ್ಲ ಇಲ್ಲ. ಸುಮ್ ಪಾಳೆ ಕಚ್ಚಿ ಹಾಕೊಳ್ದಂದ ಅವತಾರ ನಮ್ಮ ಶರಣರು. ನಮ್ಮ ತಾಯಿ ಅಂದ್ರೆ ಹಂಗಿಲ್ಲ, ಬಹಳ ಬೆರಿಕ್ರಿ ನಮ್ಮ ಅವ್ವಗಳು. ಅದಕ್ಕ ಆಯರಿ ಪಿಯರಿ ಮಾಡೋದ್ ಬತ್ತಂದ್ರ ನೋಡ್ರಿ ನೀವು ಶರಣರ, ಅವ್ರ ಎಷ್ಟು ಶಾಣೆ ಅದಾರ ಅಂತಂದ್ರ, ಮಣಿ ಓಪನಿಂಗ್ ಬತ್ತಂದ್ರ ಅವ್ರದ್ದು ಯಾರ್ದಾರ ಮಣಿ ಓಪನಿಂಗ್ ಇತ್ತಂದ್ರ ಗಂಡಗಳು ಮಣಿ ಓಪನಿಂಗ್ ಅದಾರಿ, ಏನ್ ಮಾಡುದು? ಅವ್ರಿಗೆ ಸೀರೆ ಮಾಡ್ಬೇಕ್ರಿ, ಅವ್ರಿಗೆ ಸೀರೆ ಮಾಡ್ಬೇಕ್ರಿ. ಆ ನಂತರ ಆ ಮದುವೆ ಅದರಿ, ಅವ್ರಿಗೆ ಸೀರೆ ಮಾಡ್ಬೇಕ್ರಿ. ಬೋರಿಗೆ ಮಾಡ್ಯಾರ್ರಿ, ಸೀರೆ ಮಾಡ್ಬೇಕ್ರಿ. ಬರೇ ಸೀರೆನ ಮಾಡುದ್ರಿ, ಯಾಕಂದ್ರ ಅವ್ರು ನಿಮ್ಗೊಂದ್ ಕೊಡ್ತಾರ. ನೀವೊಂದ್ ಸೀರೆ ಹೋದ್ರಿ ಅಂದ್ರ ಅವ್ರು ಚಲೋ ಒಂದು ಕೊಡ್ತಾರ, ಮತ್ತ ನೀವೊಂದು ಕೊಡೋದು ಅವ್ರೊಂದು ಕೊಡೋದು. ಬರೀ ಸೀರೆ ಒಂದ ಕೊಡಂಗಿಲ್ರಿ, ಅದ್ರ ಕೂಡ ನಮ್ದೊಂದು ಇಟ್ಟಿರ್ತೈತಿ. ಏನು? ಒಂದು ಟಪ್ಪಿಗೆ ಒಂದು ಟಾವಲ ಇಟ್ಟೇ ನಮ್ದು. ಸೀರೆ ಮಾತ್ರ ದೊಡ್ಡದ ಪಕ್ಕಾನ ದೊಡ್ಡ ಸೀರೆನೇ ಬೇಕು, ಟೊಪ್ಪಿಗೆ ಟಾವಲ. ನಮ್ದು ಅಟ್ಟಕ್ಕ ತಂದು ನಿಂದ್ರಿಸ್ಯಾರಿ ಅವ ನೀವೆಲ್ಲ. ಹಿಂಗೆ ಕಾಯಿರಿ ಮಾಡ್ತೀರಿ? ಒಂದು ಜೋಡು ಚಲೋ ದೋತ್ರ, ಒಂದು ಅಂಗಿ ದರ್ಬಿ, ಒಂದು ಟೆಪ್ಪಿಗೆ, ಬರೀ ಒಂದು ಜಂಪರ್ ಪೀಸ, ಹಿಂಗ್ ನಡಿದಿಲ್ಲನ್ರಿ? ಏ ಹಂಗ ನಡಂಗಿಲ್ರಿ. ಹಂಗಂಗ್ರಿ? ಸೀರೆ ದೊಡ್ಡದ ಬೇಕು, ಸುಮ್ಮ ಅದ್ರ ಕೂಡ ಟೆಪ್ಪಿಗೆ ಟಾವಲ. ಅದು ಟಾವಲ್ ನೋಡ್ಬೇಕ್ರಿ, ಟಾವಲ್ ತಗೊಂಡು ಜಳಕಕ್ಕೆ ಹೋಗ್ಬಾರ್ದು ನಾವು. ಇಟ್ಟೇ ಇರ್ತದ ಅದು ಮಳ. ಭಾಳ ಶಾನ್ಯಾರ ನೀವು ನಮ್ಮ ಅವ್ವಗಳು. ಅದ ದೇವ್ರಿಗೆ ಸೀರೆ ಅದು ಮಾಡಿರ್ತೀರಿ ನೋಡ್ರಿ. ದೇವ್ರ ಸೀರೆ ಹೆಂಗಿರ್ತಾವ ಅಂತಂದ್ರ, ಅವು ಲಕ್ಷ್ಮೀ ಸೀರೆ ಅನ್ನೋದು ಎಲ್ಲ ದೊಡ್ಡ ಇದು ಮಾಡಿ ಅವ್ರ ಅಂಗಡಿಯವರು ಒಂದು ಮಾಡಿರ್ತಾರ್ರಿ, ಪ್ಯಾಕೆಟ್ ಮಾಡಿ ಅದ್ರೊಳಗೊಂದು ಸೀರೆ, ಉಡಿ ತುಂಬ ಸಾಮಾನ, ಜಂಪರ ಎಲ್ಲ ಕೂಡಿ ಪಂದ್ರ ರೂಪಾಯಿ. ಪಂದ್ರಸೆ ರೂಪಾಯಿ ನಿಮ್ಮ ಸೀರೆ, ಪಂದ್ರ ರೂಪಾಯಿ ಲಕ್ಷ್ಮೀ ಸೀರೆ ಅಂತ ತರ್ತಾರ. ಆ ಲಕ್ಷ್ಮಿ ಉಟ್ಕೊಳಕ್ ನಿಂತಂದ್ರ ಹೆಂಗ್ರಿ, ಎಲ್ಲಿ ಉಟ್ಕೋಬೇಕ, ಹೆಂಗ್ ಈಡ್ ಸೀರೆ ತರ್ತೀರಿ ನಮ್ಮವ್ರು. ಬಸವಣ್ಣಂತನ ಏನಂತಂದ್ರ, ಸೀರೆಯೊಳಗೊಂದೆಳೆಯ, ಹೇ ಪರಮಾತ್ಮ, ನನಗ ಇವತ್ತಿನ ಉಟ್ಕೊಳ್ಳೋ ಅರಿವಿ ಇದ್ರ ಸಾಕ, ನಾಳೆ ಅರಿವಿ ನನಗ ಬೇಕಾಗಿಲ್ಲ. ಸೀರೆಯೊಳಗೊಂದೆಳೆಯ, ಅನ್ನದೊಳಗೊಂದಗುಳು. ಇವತ್ತು ದುಡಿದು ಎಟ್ಟು ತರ್ತೀನಿ ಇವತ್ತಿಂದ ಅಷ್ಟ ಸಾಕ, ನಾಳೆಗೆ ನನಗ ಬೇಕು, ನನ್ನ ಮಗನಿಗೆ ಬೇಕು, ನಾಡದ ಬೇಕು, ಉಪ್ಪಿಟ್ಟಕ್ಕೆ ಬೇಕು, ಇಡ್ಲಿಗೆ ಬೇಕು, ನೆನಿ ಹ್ಮ್ ಏನೂ ಇಲ್ಲ. ಇವತ್ತಿಂದ ಇವತ್ತಾದ್ರೆ ಸಾಕು. ಅಣ್ಣದೊಳಗೊಂದಗಳು ಇಂದಿಂಗೆ ನಾಳಿಂಗೆ ಬೇಕೆಂದೇ ನಾದೊಡೆ. ಇದು ನಾಳೆ ಬೇಕು, ಇದು ಇಂದು ಬೇಕು, ಇದು ನಾಡ್ದ ಬೇಕು ಅಟ್ಟ ಅಲ್ಲ. ನಾವು ನಾಳೆ ನಾಡ್ದ ಅಟ್ಟ ನಾವ್ರಲ್ರಿ, ಇದು ಹತ್ತು ವರ್ಷದ ನಂತರ ಬೇಕು, ಇದು ನಾ ಸತ್ತ ನಂತರ ನನ್ನ ಮಗ್ ಬೇಕು, ನನ್ನ ಮಗ ಸತ್ತ ನಂತರ ಮೊಮ್ಮಗ್ ಬೇಕು, ಮೊಮ್ಮಗ ಸತ್ತ ನಂತರ ಗಿರಿಮಗ, ಗಿರಿ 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 ಅಟ್ಟು ಮೊಮ್ಮಕ್ಕಳಿಗೆ ಬೇಕನ್ನೋ ತಕ್ಕ ಗಳಿಸಿಡವ್ರು ನಾವು. ಆದ್ರ ಶರಣರು ಏನಂತಾರಂತಂದ್ರ, ಇಂದಿಂಗೆ ನಾಳಿಂಗೆ ಬೇಕೆಂದಿನಾದಡೆ ನಿಮ್ಮಾಣೆ ನಿಮ್ಮ ಪ್ರಮಥರಾನೆ ಕೂಡಲ ಸಂಘ. ಹೆಂಗಂತ ನೋಡ್ರಿ ಬಸವಣ್ಣ. ಅಂತ ಬಸವಣ್ಣನವರನ್ನ ನೋಡಿ ವಿಶ್ವದ ಮೂಲೆ ಮೂಲೆಗಳಿಂದ ಜನ ಬಂದಿರ್ತಾ ಎಂದಿರ. ರಾಜ್ಯದ ಮೂಲೆ ಮೂಲೆಗಳಿಂದಲ್ಲ, ವಿಶ್ವದ ಮೂಲೆ ಮೂಲೆಗಳಿಂದ ಬಸವಣ್ಣನವರನ್ನ ನೋಡಿ, ಬಸವಣ್ಣನವರ ಕಾಯಕವನ್ನ ನೋಡಿ, ಬಸವಣ್ಣನವರ ದಾಸೋಹವನ್ನ ನೋಡಿ ದೇಶದ ಮೂಲೆ ಮೂಲೆಗಳಿಂದ ಜನ ಬರ್ತಾರೆ. ವಾ ಬಸವಣ್ಣವ್ರ ಮನ್ಯಾಗ ದಿವಸ ಜಂಗಮರಿಗೆ ಬಸವಣ್ಣವ್ರು ಎಷ್ಟು ಊಟ ಮಾಡಿಸ್ತಿದ್ರು ಗೊತ್ತದ್ರಿ ಅವ ನಿಮಗ? ಎಷ್ಟು ಮಾಡಿಸ್ತಿರ್ಬೇಕ್ರಿ ಸ್ವಾಮಿ? ಬಾಳದ್ರ ಐದು ಮಂದಿಗೆ ಮಾಡಿಸ್ತಿರ್ಬೇಕು ನಮ್ಗತೆ ಬಿಟ್ಟು ನಮ್ಗೆ ಸಾಹುಕಾರದನ್ನ ಹತ್ತು ಮಂದಿಗೆ ಮಾಡಿಸ್ಬೇಕು, ಇಲ್ಲ ಅಂದ್ರೆ ನೂರು ಮಂದಿಗೆ ಮಾಡಿಸ್ತಿರ್ಬೇಕು. ಯವ್ವ, ಬಸವಣ್ಣನವ್ರ ಮನಿಯೊಳಗ ಐದ್ ಐದಿಲ್ಲ, ಹತ್ತಿಲ್ಲ, ನೂರಿಲ್ಲ, ಸಾವಿರ ಇಲ್ಲ, ಹತ್ತು ಸಾವಿರ ಇಲ್ಲ, ಐವತ್ತು ಸಾವಿರ ಅಲ್ಲ, ಬಸವಣ್ಣನವರ ಮಹಾಮಣಿಯೊಳಗ ಪ್ರತಿನಿತ್ಯ ಲಕ್ಷದ ಮೇಲೆ ತೊಂಬತ್ತಾರು ಸಾವಿರ ಜಂಗಮರಿಗೆ ಊಟ ಮಾಡಿಸ್ತಿದ್ದಂತ ಬಸವಣ್ಣ. ಎಷ್ಟು ಮಂದಿಗ್ರಿ? ಪ್ರತಿ ದಿವಸ ಲಕ್ಷದ ಮೇಲೆ ಅಂದ್ರ ಒಂದು ಲಕ್ಷದ ತೊಂಬತ್ತಾರು ಸಾವಿರ, ನಾಲ್ಕು ಸಾವಿರ ಕಡಿಮೆ ಎರಡು ಲಕ್ಷ ಮಂದಿಗೆ ಪ್ರತಿನಿತ್ಯ ಬಸವಣ್ಣ ಊಟ ಮಾಡಿಸ್ತಿದ್ದಂತ. ಎಂತಹ ಜಂಗಮ ಪ್ರೇಮಿ ಇರಬೇಕು ಬಸವಣ್ಣ. ನೀವೆಷ್ಟು ಮಂದಿಗೆ ಉಣಿಸ್ತೀರಿವ? ನಮಗ ಬರ್ತಾನ ಸ್ವಾಮಿ, ನಾವೆಲ್ಲಿ ಉಣಿಸ್ಬೇಕು? ದಿವಸ ದಿವಸ ಉಣಸಾಕದೇನು ಇದೇನು ನಮ್ಮ ಮನಿ ಏನ್ ದಾಸೋಹನಿ, ನಮ್ಮ ಮನಿ ಏನು ಮಠ ಏನು? ಮಠ ಹೋಗಿ ಮಣಿ ಆಗಬಾರದು, ಮಣಿ ಹೋಗಿ ಮಠ ಆಗಲಿ. ಮಠದ ಸಂಸ್ಕಾರಗಳ ಮನೆಯಲ್ಲಿ ಬರಲಿ, ಮಠದಲ್ಲಿರ್ತಕ್ಕಂಥ ಲಿಂಗಗಳ ಮನೆಗೆ ಬರಲಿ, ಮಠದಲ್ಲಿರ್ತಕ್ಕಂಥ ರುದ್ರಾಕ್ಷಿಗಳ ಮನೆಗೆ ಬರಲಿ, ಮಠದಲ್ಲಿರ್ತಕ್ಕಂಥ ವಿಭೂತಿಗಳ ಮನೆಗೆ ಬರಲಿ. ಮನೆಯಲ್ಲಿರ್ತಕ್ಕಂಥ ಕೆಲವೊಂದು ವಿಚಾರಗಳು ಮಠದಲ್ಲಿ ಬರಬಾರ್ದು, ಮಠದಲ್ಲಿ ಬರಬಾರ್ದು. ನಿಮ್ಮ ಮನೆಯೊಳಗೂ ಜಂಗಮರ ದಾಸೋಹ ಆಗಬೇಕು, ಪ್ರತಿನಿತ್ಯ ದಾಸೋಹ ಮಾಡಬೇಕವ. ಒಂದು ತುತ್ತು ನಾವು ದಾನ ಧರ್ಮ ಇರ್ಲಾರ್ದ ಒಂದು ತುತ್ತನ್ನು ಬಾಯಾಗ ಹಾಕೋಬಾರ್ದು. ಗೀತೆಯೊಳಗ ಪರಮಾತ್ಮ ಬರೀತಾನೆ, ಅಕಸ್ಮಾತ್ ಮುಂಜಾನೆಯಿಂದ ಸಾಯಂಕಾಲ ತನಕ ಒಂದು ಅನ್ನದ ಅಗಳ ಮಂದಿಗೆ ಕೊಡಲಾರ್ದ ನೀ ತಿಂದಿ ಅಂದ್ರೆ ನೀ ಅನ್ನ ತಿಂದಂಗಲ್ಲ.
ನೀನು ಪಾಪಾನೇ ತಿಂದಂಗಂತ ಬರೀತಾನೆ ಪರಮಾತ್ಮ ಭಗವದ್ಗೀತೆಯೊಳಗೆ. ಏನ್ರಿ, ನನಗಾಗಿ ಅಂತ ಅನ್ನ ಕುದಿಸಬೇಡ್ರಿ, ನನಗಾಗಿ ಅಂತ ರೊಟ್ಟಿ ಬಡಿಬೇಡ್ರಿ, ನನಗಾಗಿ ನನ್ನ ಮಕ್ಕಳಿಗಾಗಿ ನನ್ನ ಗಂಡನಿಗಾಗಿ ಅಂತ ಪಲ್ಯ ಮಾಡಬೇಡ್ರಿ. ಮತ್ ಯಾರಿಗಂತಂದ್ರ ದಾಸೋಹಕ್ಕಾಗಿ. ಯಾರ್ಯಾರು ಇವತ್ತು ನಮ್ಮ ಮನೆಗೆ ಬರ್ತಾರ ಅವ್ರಿಗಂತೂ ತನ್ನ ಕೊಟ್ಟು ಅವ್ರಿಗೆ ಒಪ್ಪತ್ತಿನ ಊಟ ಮಾಡಿಸಿ ನಾನು ನನ್ನ ಗಂಡ ನನ್ನ ಮಕ್ಕಳು ಊಟ ಮಾಡ್ಬೇಕಂತಕ್ಕಂಥದ್ದನ್ನ ನೀವು ಲಕ್ಷ್ಯದಲ್ಲಿಟ್ಟುಕೋಬೇಕು ತಾಯಂದಿರ. ಪ್ರತಿನಿತ್ಯ ದಾಸೋಹ ಮಾಡಬೇಕು. ನಮಗೆಲ್ಲ ಅವರಟ್ಟ ಆಗತ್ತದ್ರಿ ಸ್ವಾಮಿ, ಲಕ್ಷದ ಮೇಲೆ ತೊಂಬತ್ತಾರು ಸಾವಿರ ಮಂದಿಗೆ ನಮಗೆಲ್ಲ ಆಗತ್ತದ ಅಂತ ನೀವು ಅಂತಿರ್ಬೇಕು. ಇವ ಲಕ್ಷದ ಮೇಲೆ ತೊಂಬತ್ತಾರು ಸಾವಿರ ಮಂದಿಗೆ ಆಗದೇ ಇದ್ದರೂ ಮ್ಯಾಗಿನ ಆರು ಸಾವಿರ ಮಾಡ್ರಿ. ಲಕ್ಷದ ಮೇಲೆ ತೊಂಬತ್ತಾರು ಸಾವಿರ, ಒಂದು ಲಕ್ಷ ತೊಂಬತ್ತಾರು ಸಾವಿರ, ಒಂದು ಲಕ್ಷ ತೊಂಬತ್ ಸಾವಿರ ಬಿಡ್ರಿ, ಆರು ಸಾವಿರಗಾರ ಆಗತ್ತದೇನು? ಹ್ಯಾಂಗ್ರಿ ಸ್ವಾಮಿ, ದಿವಸ ಆರು ಸಾವಿರ ಮಂದಿಗೆ ದಂದಿನೇ ಅದೇ ಮಾಡ್ಬೇಕಾಗ್ತದ. ಒಬ್ರ ಇಬ್ರ ಎರಡು ತರಬೇಕು, ಎಲ್ಲಿಂದ ಮಾಡ್ಬೇಕು, ಏನ್ ಸುದ್ದಿ? ಬ್ಯಾಡ ಬಿಡ್ರಿ, ಆರು ಸಾವಿರ ಮಂದಿಗೆ ಬೇಡ, ಆರು ಮಂದಿಗಾರ ಮಾಡ್ತೀರಿ? ಬರೀ ಆರು ಮಂದಿ. ಆರು ಮಂದಿಗೆ ಅಲ್ರಿ ಸ್ವಾಮಿ, ಅರವತ್ತು ಮಂದಿಗೆ ಮಾಡ್ತೀವಿ ನಾವು, ಒಮ್ಮೆ ಮಾಡ್ತೀವಿ ವರ್ಷದಾಗ. ದಿವಸ ಅಂದ್ರೆ ಹೈರಾನ್ ತಿಂತದ ನಮಗ. ಎಲ್ಲಿ ಸ್ವಾಮಿ ಕರಿಬೇಕು, ಅವಂಗೆಲ್ಲಿ ಕುಂಡಿಸ್ಬೇಕು, ಎಲ್ಲಿ ಅಡಿಗೆ ಮಾಡ್ಬೇಕು, ಒಂದ್ ದಿನ ದಿವಸ ಹೆಂಗ ಯವ ದಿವಸ ಆರು ಮಂದಿಗೆ ಆಗದೇ ಇದ್ದರು ದಿವಸ ಒಬ್ಬರಿಗಾರ. ನಿಮ್ಗೆ ಗೊತ್ತಿರ್ಬೇಕು, ಸೋಲಾಪುರದಾಗ ವಾರದ ಇನ್ನ ಅವ್ರ ಮಣಿ ಅಂತದಾವ, ಪಕ್ಕ ಅವ್ರ ಮನೆಗೆ ಜಂಗಮರು ಹೋಗೋಬೇಕು, ಊಟ ಮಾಡಬೇಕು. ದಿವ್ಸನೂ ಮಾಡಕ್ಕಾಗಲಿಲ್ಲ ಅಂದ್ರೆ ಯವ ಕಡೆಗೆ ನಾ ಹೇಳ್ತೀನಿ, ನೀವು ಅಷ್ಟಂತೂ ಮಾಡಬೇಕು. ಏನಂತಂದ್ರ ಸೋಮವಾರಕ್ಕೊಮ್ಮೆರ, ಪ್ರತಿ ಸೋಮವಾರಕ್ಕೊಮ್ಮೆರ ಒಬ್ಬ ಜಂಗಮನ ಕರೆದು ಅವನು ಪಾದೋದಕ ತಗೊಂಡು ಮಣಿ ತುಂಬ ಗೊಜ್ಜಿ ಅವನಿಗೆ ಊಟ ಮಾಡಿಸಿ ಕಳ್ಸಿರಿ ಅಂತಂದ್ರೆ, ಒಬ್ಬ ಜಂಗಮನಿಗೆ ಉಣಿಸಿದ್ರಿ ಅಂತಂದ್ರೆ ಬರೀತಾರೆ, ಶಿವಯೋಗಿನಿ ಸಂತೃಪ್ತೋ ತೃಪ್ತೋ ಭವತಿ ಶಂಕರಾಹ. ಒಬ್ಬ ಜಂಗಮನ ಬಾಯಿಯೊಳಗ, ಒಬ್ಬ ಶಿವಯೋಗಿ ಬಾಯಿಯೊಳಗ, ಒಬ್ಬ ಶರಣನ ಬಾಯಿಯೊಳಗ ನೀವು ಒಂದು ತುತ್ತು ಅನ್ನ ಹಾಕಿದ್ರಿ ಅಂತಂದ್ರೆ ಆ ಒಂದು ತುತ್ತು ಅನ್ನ ಭಗವಂತನನ್ನ ತೃಪ್ತಿ ಮಾಡಿರ್ತದ, ಪರಮಾತ್ಮನನ್ನ ತೃಪ್ತಿ ಮಾಡಿರ್ತದಂತ. ಒಂದು ತುತ್ತ ಅನ್ನ, ಒಂದು ತುತ್ತ ಅನ್ನ. ಬರೇ ಭಗವಂತ ತೃಪ್ತಿ ಆಗೋದಷ್ಟೇ ಅಲ್ಲ, ಭಗವಂತ ಪರಮಾತ್ಮ ತೃಪ್ತಿ ಆದ ಅಂತಂದ್ರೆ ಅವನ ಹೊಟ್ಟೆಯೊಳಗ ಏಳು ಲೋಕಗಳದಾವ, ಎಲ್ಲಾ ಲೋಕಗಳು ಸಂತೃಪ್ತಿ ಆಗ್ತಾವಂತ ಬರೇ ಒಂದು ತುತ್ತ ಅನ್ನಿನಿಂದ ಯವ. ಒಬ್ಬ ಸ್ವಾಮಿ ಉಣಿಸೋದ್ರಿಂದ, ಒಬ್ಬ ಸ್ವಾಮಿ ಉಣಿಸೋದ್ರಿಂದ. ನಾವೆಲ್ಲ ಉಣಿಸ್ತಿದ್ವಿ ಸ್ವಾಮಿ, ಸ್ವಾಮಿಗಳು ಬಾಳ್ ತಿಂತಾವ್ ಅಂತೀರಿ. ಮತ್ತು ಸ್ವಾಮಿಗಳು ಬಾಳ್ ತಿಂತಾವ್ ಅಂದ್ರೆ ಏನ್ರಿ? ಮತ್ ನಾವು ಹುಟ್ಟಿದ್ದನ್ನ ತಿನ್ನಾಕ ಹುಟ್ಟಿವಿ. ನಮ್ದೇನದ, ಯಾರ ಮನೆಗೆ ಊಟಕ್ಕೆ ಕರಿತಾರ ನಾವು ದಾರಿ ನೋಡ್ಕೋತಾನೆ ಕೂತಿರ್ತೀವಿ. ನಾವು ನಾವು ಅಡಿಗೆನೆ ಮಾಡಂಗಿಲ್ಲ ಮನ್ಯಾಗ. ಈಗಾದ್ರೂ ಬೆಳಗ್ಲಾಗ್ರಿ ಮಂದಿ ಭಾಳ ಅದಾರ್ರಿ ನಮ್ಮ ಭಕ್ತರು, ನಮ್ಮ ಭಕ್ತರು ಭಾಳ ಅದಾರು. ಯಾರು ಅವ್ರು ಹಂಗ ಹೋಗ್ತಿದ್ರ ನಾವು ಕರಿತಾರೆ, ನಿನ್ನ ಯಾಕೆ ಊಟಕ್ಕೆ ಮಾಡಿಲ್ಲ ನೀನು, ನಾವು ಅಡಿಗೆ ಮಾಡಿಲ್ಲ ಮನ್ಯಾಗ ಊಟಕ್ಕೆ ಕರಿಬೇಕಲ್ಲ ಅಂತ ನಾವು ಬೈತಂದ್ರೆ ನಮ್ಮ ಮಂದಿಗೆ.
ನಮ್ಮ ಏನದಾವ ಅಂತಂದ್ರ ಕ್ವಾರ್ಯಾನ ಭಿಕ್ಷ ಅದಾವ್ರಿ ಇವ. ಜೋಳಿಗೆ ತಗೊಂಡು ನಾವು ಮನಿ ಮನಿ ಹಿಟ್ಟಿಗೆ ಹೋಗ್ತೀವಿ. ನಾ ಇವತ್ತಾದ್ರೂ ಒಂದೊಂದ್ಸಾರಿ ನಾವು ಊರಾಗಿದ್ದಂದ್ರೆ ಜೋಳಿಗೆ ತಗೊಂಡು ಇವತ್ತು ನಾವು ಊರಾಗ ಹೋಗ್ತೇನೆ ಹಿಟ್ಟಿಗೆ. ಯಾಕಂತಂದ್ರ ಕಲಿಸ್ಬೇಕ್ರಿ ಅವ, ಜನರಿಗೆ ನೀಡುದು ಕಲಿಸ್ಬೇಕು. ನಾವು ನಾವು ಹೋಗ್ಲಿಲ್ಲ ಅಂದ್ರೆ ಅವ್ರು ನೀಡಂಗೇ ಇಲ್ಲ. ಈಗ ಮನೆಗೆ ತಂದು ಕೊಡ್ತಾರ ನಮಗೆ ಹಿಟ್ಟ, ಮನೆಗೆ ತಂದು ಕೊಡ್ತಾರ ರೊಟ್ಟಿ ನಮಗ. ಇಲ್ಲ, ನಾವು ನಿಮ್ಮ ಮನೆಗೆ ಬರಬೇಕು. ನಾವು ಎಷ್ಟೇ ಸಾವುಕಾರ ಅದೀವಿ ಅಂದ್ರೆ ನಿಮ್ಮ ಮನೆಗೆ ಬರ್ಬೇಕು. ಜಂಗಮ ನೇಮದ ಆ ರೀತಿಯೊಳಗ ಜಂಗಮ ತೃಪ್ತಿ ಮಾಡ್ಬೇಕ್ರಿ ಅವ. ಅವ ಗಣಮಗಳು ಸ್ವಾಮಿಗಳಿಗೆ ದಿವಸ ಉಣಿಸ್ತಿದ್ಲಂತ್ರಿ. ಆ ಶರಣ ಮನುಷ್ಯ ಬಹಳ ದೊಡ್ಡ ಹನ್ನೆರಡನೇ ಶತಮಾನದಾಗ ಶರಣರು ಹೆಂಗದಾರ ನೋಡ್ರಿ, ಹಂಗ ಶರಣ ಇದ್ದವ. ಬಹಳ ಭಕ್ತಿ. ಅವನು ಜಂಗಮ ಅಂದ್ರ ಅಟ್ಟು ಹಿಗ್ಗಿ ಸಾಯ್ತಿದ್ದ. ಪ್ರತಿನಿತ್ಯ ಜಂಗಮರಿಗೆ ಊಟ ಮಾಡಿಸಲಿಲ್ಲ ಅಂದ್ರೆ ಅವನು ಊಟ ಮಾಡ್ತಿದ್ದಿಲ್ಲ, ಅಂತ ಮನುಷ್ಯ ಇದ್ದ. ಪರಂತು ಅವನಿಗೆ ಎಡವಟ್ಟು ಹಿಂತಕೊಂಡು ಬಿದ್ದಿದ್ರಿ ಪಾಪ. ಯಾರ ಕರ್ಕೊಂಡು ಬಂದ ಕೂಡಲೇ ಜಗಳ ಅಡಿಗೆ ಮಾಡಿ ಹಾಕಕ್ ಹಾಕಿದ್ದಿಲ್ರಿ. ನಿಮಗೂ ಹಂಗರಿವ. ನಿಮಗ ಅತಿ ಸಂತೋಷ ಅತಿ ಖುಷಿ ಯಾವಾಗ ಅಂತಂದ್ರೆ ಸಂಜೆ ಮಾಡಿ ಗಂಡ ಬಂದ ಕೂಡಲೇ ಕೇಳ್ತೀರಿ, ಊಟಕ್ಕೆ ಏನ್ ಮಾಡ್ಲಿ ಅಂತ ಕೇಳಿದಾಗ ಏನ್ ಬೇಡ ಇದ್ದು ತಿತ್ತನಂದ್ರ ಬಹಳ ದೊಡ್ಡ ಖುಷಿ ನಿಮ್ಗ. ಏನ್ ಇದ್ದು ತಿತ್ತನಂತಂದ್ರ ಬಹಳ ದೊಡ್ಡ ಖುಷಿ ನಿಮ್ಗೆ. ಒಟ್ಟ ಅಡಿಗೆ ಮಾಡೋದು ಒಂದ್ಸಾರಿ ತಪ್ಪಿತ್ತು ಅಂದ್ರ ಬಹಳ ದೊಡ್ಡ ಖುಷಿ ನಿಮ್ಗ. ಆಕಿಗೂ ಹಂಗ ಇತ್ರಿ, ಅಡಿಗೆ ಮಾಡಿ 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 ದಿವಸ ಸ್ವಾಮಿ ಉಣಿಸುದ್ರಿ. ಬ್ಯಾಸರ ಬಂದಿತ್ತು. ಬ್ಯಾಸರ ಬಂದಾಗ ಆ ಒಬ್ಬ ಸ್ವಾಮಿನ ಕರ್ಕೊಂಡು ಬಂದವ. ಇನ್ನ ಜಳಕ ಮಾಡಿದ್ದಿಲ್ಲ. ಸ್ವಾಮಿಗಳ ನೀವು ಇಲ್ಲಿ ಕುಂಡ್ರಿ, ನಾವ್ ಒಟ್ಟು ಬಾಯಾಗ ಹೋಗಿ ಜಳಕ ಮಾಡಿ ಬರ್ತನು, ಅಟ್ರಾಗ ನಮ್ಮ ಹೆಣ್ಮಕ್ಳು ಅಡಿಗೆ ಮಾಡ್ತಾರ, ಅಡಿಗೆ ಮಾಡಿದ ಕೂಡಲೇ ನಿಮಗೆ ಪ್ರಸಾದ ಮಾಡಿಸಿ ನಿಮ್ಮನ್ನ ಕಳಿಸಿ ಆ ನಂತರ ನಾವು ಊಟ ಮಾಡ್ತಾನಂತ ಒಬ್ಬ ಸ್ವಾಮಿನ ಮನ್ಯಾಗ ಕುಂಡಿಸಿ ಕುರ್ಚಿ ಮ್ಯಾಗ ಕುಂಡಿಸಿ ಅವ ಬಾವಿಗೆ ಹೋದ. ಆಕೆ ಒಳಗೆ ಅಡಿಗೆ ಮನ್ಯಾಗ ಕೂತಿದ್ಲ ಅವನ ಹೆಂಡತಿ. ಆಕೆ ಅಂದು, ಇನ್ನೊಮ್ಮೆ ಇವ್ ನಮ್ಮ ಮನೆಗೆ ಬಂದಿರಬಾರ್ದು ಸ್ವಾಮಿ, ಕರೆದ್ರೆ ಬಂದಿರಬಾರ್ದು, ನೀವು ಹಂಗ ಮಾಡ್ಬೇಕಂತ ತಿಳ್ಕೊಂಡು ಏನ್ ಮಾಡಿದ್ಲು ಅಂತಂದ್ರೆ ಒಂದು ತಾಟ ತಗೊಂಡ್ಲು, ದೊಡ್ಡದು ತಾಟ ಡಬ್ ಹಾಕಿದ್ಲು. ಡಬ್ ಹಾಕಿ ಆ ತಾಟಿನ ಮ್ಯಾಗ ಜಿಗಟು ಬೆಲ್ಲ ಇತ್ರಿ ಆಗಿನ ಕಾಲದೊಳಗೆ, ಈ ಮನ್ಯಾಗ ಹರಿದಾಡ್ತಕ್ಕಂಥ ಬೆಲ್ಲ ಇತ್ತಾಗ. ಬೆಲ್ಲ ತಗೊಂಡ್ಲು, ಬೆಲ್ಲ ತಗೊಂಡು ತಾಟಿನ ಮ್ಯಾಗ ಚಿತ್ರ ಮಾಡಿದ್ಲು ಬೆಲ್ಲಿಲೆ, ಮನುಷ್ಯನ್ ಮಾಡಿದ್ಲು ಬೆಲ್ಲದ್ಲಿ. ಎರಡು ಕೈಯ ಹಿಂಗ ಎರಡು ಕಾಲ ಒಂದು ರುಂಡ ಬೆಲ್ಲದ್ಲೆ ಮನುಷ್ಯನ್ ಮಾಡಿದ್ಲು. ಆಕಿ ಮಕ್ಕಳಿದ್ರಿ ಒಂದ್ ಎರಡು ಮೂರು. ಅವ್ ಓಡಿ ಬಂದು ತಾಟ್ನ್ಯಾಗ ಮಾಡುದ್ ನೋಡಿ ಬೆಲ್ಲ ಗೊತ್ತಿತ್ತು ಅವಕ್ಕ. ಯಾವ ಏನಿದು ಅಂದು ಅವು ಸುಮ್ ಬೆಲ್ಲ ಹೇಳ್ಬೇಕಿಲ್ರಿ. ಬಹಳ ಜನ ಹೆಣ್ಮಕ್ಳು ಏನಂದ್ರ, ಯಪ್ಪ ಇವ್ರು ಸ್ವಾಮಿಗಳು ಅಂದ್ಲು. ಅದ್ ಮನುಷ್ಯರ ಗತೆ ಮಾಡಿದ್ದಳ್ರೆ, ಬೆಲ್ಲದ ಎರಡು ಕೈಯ ಎರಡು ಕಾಲ ರುಂಡ ಮೂಗ ಎಲ್ಲ ಮಾಡಿದ್ಲು ಮನುಷ್ಯರ ಗತೆ. ಆ ಆ ಮಕ್ಕಳು ಬಂದು ಯವ್ವ ಇವ್ರು ಯಾರು ಅಂತ ಕೇಳಿದ್ವು. ಯಪ್ಪ ಇವ್ರು ಸ್ವಾಮಿಗಳು ಅಂದ್ಲಕಿ. ಆ ಹುಡುಗರು ಅಂದ್ರು, ಯವ್ವ ನನಗೆ ಸ್ವಾಮಿಗಳು ಕಾಲು ಕೊಡ್ತಿ ತಿನ್ನಾಕ ಅಂತದು. ಇವ ಹೊರಗ್ ಕೂತಿದ್ ನೋಡ್ರಿ, ಇವ್ ತಣ್ಣಗಣ ಆದ. ಇದೆಲ್ಲ ಅಡಿಗೆ ಮನ್ಯಾಗ ನಡೆದಿತ್ರಿ. ಯವ್ವ ನನಗ ಸ್ವಾಮಿಗಳ ಕಾಲು ಕೊಡ್ತಿ ತಿನ್ನಾಕ ಅಂದ ಕೂಡಲೇ ಆಯ್ತಪ್ಪ ನಿಮ್ಮ ಅಪ್ಪ ಬಂದ ಕೂಡಲೇ ಸ್ವಾಮಿಗಳ ಕಾಲು ಕೊಡ್ತೀನಿ ನಿನಗ ತಿನ್ನಾಕ. ಇವ ಸ್ವಾಮಿ ಅಂದ, ಅಯ್ಯೋ ಯಪ್ಪ ಏನ್ ಮಾಡ್ತಾರೆ ಯಾಂಬಲ್ಲಿ ಇವ್ರ ಮನ್ಯಾಗ, ದಿವಸ ಒಬ್ಬ ಸ್ವಾಮಿನ ಕರ್ಕೊಂಡು ಬಂದ. ಮತ್ತೊಬ್ಬ ಗೊತ್ತ, ಯವ್ವ ನನಗ ಸ್ವಾಮಿ ಕೈ ಕೊಡ್ಬೇಕು.
ಅವ ಅಂದ, ನಮ್ಮನ್ನು ಶಿವ ಏನೋ ಮಾಡ್ತಾರೆ ಅಂಬಲ್ಲಿ ಇಲ್ಲಿ. ಮತ್ತೊಂದ್ ಸಣ್ಣ ಹುಡುಗ ಬಂದ, ಯವ್ವ ನನಗೆ ಸ್ವಾಮಿ ರುಂಡನ ಕೊಡ್ಬೇಕು ಅಂತ ಈ ಟಣಗುಡ್ದ ಎದ್ದೆ ಇದ್ದ ಕುರ್ಚದ ಮ್ಯಾಗಿದ್ದ. ಹೇ ಹೆಣ್ಮಗಳ ತಕ್ಕ ಬಂದ ಕೈಯ ಮುಗ್ದ, ಯವ್ವ ಯಾಕೆ ಹಿಂಗತ್ತಾವ್ ನಿನ್ನ ಮಕ್ಕಳು ಅಂತಂದಾಗ, ಹಂಗ ಅಲ್ರಿಯಪ್ಪ, ದಿವಸ ನಮ್ಮ ಮನ್ಯಾಗಿದ್ದದ್ ನಡ್ದದ್ದು ನಡ್ದಂಗೆ ಇರ್ತದ, ಹೇಳಿದ್ರೆ ಕೇಳುವಲ್ ನಮ್ಮವ ಅಂದ. ಅಂದ್ರೆ ಸಂಶಯ ಬರುವಂಗ ಮಾತಾಡ್ಬಿಟ್ಲಾಕಿನು. ಸಂಶಯ ಬರುವಂಗ ಮಾತಾಡಿದ ಕೂಡಲೇ ಅವ ಅಂದ, ನಿನ್ನ ಕೈ ಮುಗಿತೀನವ, ನಾನು ಇಲ್ಲಿಂದ ಹೆಂಗಾರ ಪಾರ್ ಮಾಡ ತಾಯಿ, ನನ್ನ ಗಂಡ ಹಿಂಗ ಬರ್ತಾನ, ಬರ್ಗುಡ್ದನೆ ಹಿಂಗ ಜಿಗದ ಕಡ್ಯಾಕಾಗಂದ್ಲು. ಏನು ಇಟ್ಟು ಅಂದಿದ್ರು ನೋಡ್ರಿ, ಪಡಿಸೆಲನ ಕಾಲು ಓಣ್ಯಾಗನ ದಡಲ್ ಅಂತ ಜಿಗದು ದಾಟ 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 ಓಡಾಕತ್ತಿದ. ಅನ್ಗುಡ್ದ ಗಂಡ ಬಂದರಿ, ಎಲ್ಲಿ ಹೋದ್ರು ಸ್ವಾಮಿಗಳು, ಎಲ್ಲಿ ಹೋದ್ರು ಸ್ವಾಮಿಗಳು, ಏ ಎಂತ ಸ್ವಾಮಿನ ತಂದಿ, ಯಾಕ ಅಂದವ, ಎಂತ ಸ್ವಾಮಿನ ತಂದಿ ನೀನು, ಸ್ವಾಮಿ ಸುಮ್ಮ ಕುಂಡ್ರು ಅಂತದು, ಕುಡುಗೋಲು ಕೊಡು, ಕೊಡ್ಲಿ ಕೊಡು, ಹತಾರು ಕೊಡು ಅನ್ನಾಕತ್ತಾನ. ಹಾ ನೀನು ಹುಚ್ಚಿ, ಅದಕ್ಕೇನಾಗ್ತದ, ಕೊಡಬಾರ್ದೇನು? ಅರೆ ಸ್ವಾಮಿಗಳಿಗೆ ಕುಡುಗೋಲ ಕೊಡ್ಲಿ ಹತಾರ ಕೊಡ್ತಾರೇನು, ನಾ ಕೊಡ್ಲಿಲ್ಲ ಅಂತ ಕೆದಿ ಅಂತೇಳಿ ಹೆಂಡತಿನ ಬೈದ. ಮೂಲ್ಯನ ಕುಡುಗೋಲ ತಗೊಂಡ, ಕೊಡ್ಲಿ ತಗೊಂಡ, ಹತಾರ್ ತಗೊಂಡ, ಜಿಗದ ಇವನು ಅವನ ಹಿಂದೆ ಓಡಾಕತ್ತಿದ. ಸ್ವಾಮಿಗಳ ಕುಡುಗೋಲ್ ತೋರಿಸ್ತಿದ್ದ, ನಿಂದರ್ರಿ ಸ್ವಾಮಿಗಳ ಅನ್ನವ ಕುಡುಗೋಲ್ ತೋರಿಸ್ತಿದ್ದ. ಅವ ಹಾಯ್ ನೋಡು ಯಪ್ಪ ಅಂದವ. ಅವನ್ ಹೆಂತ ಹೇಳುದ ಕರೆ ಐತು ಮಾರಾಯ ಅಂತ ತಿಳ್ಕೊಂಡು ಅವ ಓಡಾಕತ್ತಿದ ಕಿತ್ತು ಬಿದ್ದಿ. ಕುಡುಗೋಲ ಕೊಡ್ಲಿ ತಂದಾನಂದ್ರೆ ಇನ್ನೇ ನಮ್ಮನ್ನು ಉಳ್ಸಂಗಿಲ್ಲಂತೆ. ನಾವು ಸ್ವಾಮಿಗಳಿಗೆ ಹಿಂಗ್ ಮಾಡವ್ರಿ ಅವ, ಹಿಂಗ ಸ್ವಾಮಿಗಳಿಗೆ ಮಾಡಿದ್ರೆ ಸ್ವಾಮಿಗಳು ಬದುಕ್ತಾರ್ರಿ. ಬಸವಣ್ಣ ಪ್ರತಿನಿತ್ಯ ಲಕ್ಷದ ಮೇಲೆ ತೊಂಬತ್ತಾರು ಸಾವಿರ ಜಂಗಮರಿಗೆ ಪ್ರಸಾದ ಮಾಡಿಸ್ತಿದ್ದ. ಹೆಂಗ ಮಾಡ್ತಿದ್ದೋ, ಏನ್ ಮಾಡ್ತಿದ್ದೋ, ಏನ್ ಗೊತ್ತ ತಾಯಂದಿರ? ಅದಕ್ಕಣೆ ಬಸವಣ್ಣನವ್ರಿಗೇನ್ಪಾ ಅಂತಂದ್ರ ದಾಸೋಹಿ ಪುರುಷ, ದಾಸೋಹಿ ಪುರುಷ. ಒಂದ್ ದಿವ್ಸ ಬಸವಣ್ಣವ್ರ ಮನ್ಯಾಗ ಮತ್ತೆ ಸಾನ್ ಮಾಡ್ಕೊಂಡು ಕೂತಿದ್ರಂತ ಬಸವಣ್ಣವ್ರು, ಮತ್ತೆ ಸಾನ್ ಮಾಡ್ಕೊಂಡು ಕೂತಿದ್ರಂತ. ಚಂದ ಎಂದು ಹಂಗ್ಕೊಂಡ್ರವಲ್ಲ ಬಸವಣ್ಣ, ಪ್ರಧಾನಮಂತ್ರಿ ಬಸವಣ್ಣವರು. ಚನ್ನ ಬಸವಣ್ಣವ್ರು ಬಂದು ಬಸವಣ್ಣವ್ರು ಮಾತಾಡಿಸಿದಾಗ ಸ್ವಲ್ಪ ಮೋತಿ ಸಾಂಗ್ ಮಾಡಿದಾಗ ಚನ್ನ ಬಸವಣ್ಣವ್ರು ಕೇಳಿದ್ರಂತೆ, ಯಾಕ್ರಿ ಅಪ್ಪನವ್ರೇ? ಬಸವಣ್ಣವ್ರಿಗೆ ಅವತ್ತಿನ ಕಾಲದೊಳಗೆ ಎಲ್ಲರೂ ಅಪ್ಪನವ್ರೇ ಅಂತಿದ್ರಂತೆ, ಅಪ್ಪನವ್ರೇ ಅಂತಿದ್ರಂತೆ. ಯಾಕ್ರಿ ಅಪ್ಪನವ್ರೇ ಮತ್ತ ಸುಮ್ಮನೆ ಕುಂತಿರಲ್ಲ ಅಂತ ಬಸವಣ್ಣವ್ರನ್ನ ಕೇಳಿದಾಗ ಬಸವಣ್ಣವ್ರು ಹೇಳಿದ್ರಂತ, ಏನಿಲ್ಲಪ್ಪ, ನಾವೊಂದು ವ್ರತ ಹಿಡಿದಿದ್ನಿ, ನನ್ನ ಜೀವನ ಮುಗಿಗುಡ್ದ ಆ ವ್ರತ ಮುಗಿಬೇಕಂತ ನಾನು ಮಾಡಿದ್ನಿ, ಆದ್ರೆ ಆ ನಾನು ಕಟ್ಟಿದ ಕನಸು ಇನ್ನೂ ನನಸಾಗ್ವಲ್ತಪ್ಪ. ಚನ್ನಬಸವಣ್ಣವ್ರು ಹೇಳಿದ್ರಂತೆ, ಏನ್ರಿ ಅಪ್ಪ ನಿಮ್ದು, ಏನ್ ಕನಸು ಕಟ್ಟಿಕೊಂಡಿದ್ರಿ, ಏನ್ ಸಂಕಲ್ಪ ಮಾಡ್ಕೊಂಡಿದ್ರಿ, ಏನ್ ವ್ರತ ಹಿಡಿದ್ರಿ ನೀವು ಅಂತಂದಾಗ, ಏನಿಲ್ಲ, ಈ ನನ್ನ ಮಹಾಮಣಿಯೊಳಗ, ಈ ಕಲ್ಯಾಣವೆಂಬ ಪ್ರಣತೆಯೊಳಗ, ಈ ಕಲ್ಯಾಣವೆಂಬ ರಾಜ್ಯದೊಳಗ, ಈ ಶರಣರ ಸಮಾಜದೊಳಗ ನಾ ಏನ್ ಮಾಡಿದ್ನಿ ಅಂತಂದ್ರ ಜಂಗಮರಿಗೆ ಉಣಿಸ್ಬೇಕಂತ ಒಂದು ವ್ರತ ಹಿಡಿದಿದ್ನಿ. ಎಷ್ಟು ಜಂಗಮರಿಗೆ ಅಂತಂದ್ರ ಲಕ್ಷದ ಮೇಲೆ ತೊಂಬತ್ತಾರು ಸಾವಿರ ಜಂಗಮರಿಗೆ ಊಟ ಮಾಡಿಸ್ಬೇಕಂತ ನಾನು ಮಾಡಿದ್ನಿ. ಪರಂತು ನನಗೇನಾಗ್ಯದ ಅಂತಂದ್ರ ಲಕ್ಷದ ಮೇಲೆ ತೊಂಬತ್ತ ತೊಂಬತ್ತು ಸಾವಿರ ಮಂದಿ ಜಂಗಮರು ಸಿಕ್ಕಾರ. ಎಷ್ಟು ಒಂದು ಲಕ್ಷದ ತೊಂಬತ್ತು ಸಾವಿರ ಮಂದಿ ಜಂಗಮರು ಸಿಕ್ಕಾರ. ಆದ್ರ ಇನ್ನ ಆರು ಸಾವಿರ ಮಂದಿ ನನಗೆ ಬೇಕಾಗ್ಯಾರ ಜಂಗಮರು. ಇನ್ನ ಆರು ಸಾವಿರ ಜಂಗಮರು ಬೇಕು ಅಂದಾಗ ನನ್ನ ವ್ರತ ಲಕ್ಷದ ಮೇಲೆ ತೊಂಬತ್ತಾರು ಸಾವಿರ ಜಂಗಮರಿಗೆ ಪ್ರಸಾದ ಮಾಡಿಸಿದಂಗ ಆಗುತ್ತದ. ಅದಕ್ಕೆ ಹ್ಯಾಂಗ ಮಾಡಬೇಕು ಅಂತ ಚಿಂತೆ ಮಾಡಾಕತ್ತೀನಂತ ಬಸವಣ್ಣವ್ರು ಹೇಳಿದಾಗ ಚನ್ನಬಸವಣ್ಣವ್ರು ಅಂದ್ರು, ಯಾಕೆ ಚಿಂತೆ ಮಾಡ್ತೀರಿ ನೀವು? ಯಾಕೆ ಚಿಂತೆ ಮಾಡ್ತೀರಿ? ನಿಮಗೇನ್ ಬೇಕು? ಇನ್ನೂ ಆರು ಸಾವಿರ ಜಂಗಮರು ಬೇಕಿಲ್ಲ? ನಾ ಹೇಳ್ತೀನಿ, ಆರು ಸಾವಿರ ಜಂಗಮರ ಅದಾರ, ಅವ್ರನ್ನ ಕರ್ಕೊಂಡು ಬರ್ರಿ. ಕರ್ಕೊಂಡು ಬಂದು ಲಕ್ಷದ ಮೇಲೆ ತೊಂಬತ್ತಾರು ಸಾವಿರ ಜಂಗಮರ ಆಗತಾರ. ಆಗ ಬಸವಣ್ಣಂದ ಕುತ್ತಾವ ದೊಡಲ್ಲಂತ ಎದ್ದು ನಿಂತು ಚನ್ನ ಬಸವಣ್ಣ ಅವ್ರ ಮುಂದೆ ಬಂದು ನಿಂತು ಕೇಳ್ತಾರ, ಎಲ್ಲಿದಾರಪ್ಪ, ಎಲ್ಲಿದಾರ ಇನ್ನ ಆರು ಸಾವಿರ ಜಂಗಮರು? ಎಷ್ಟು ಜಂಗಮರ ಮ್ಯಾಗ ಪ್ರೀತಿ ಬಸವಣ್ಣ. ಒಂದಿನ ಮನ್ಯಾಗ ಮಲ್ಕೊಂಡಾಗ ಮಧ್ಯಾಹ್ನ ಪ್ರಸಾದ ಮಾಡಿ ಒಂದು ಗಂಟೆ ಎರಡು ಗಂಟೆಗೆ ಒಂದ್ ತಾಸು ಬಸವಣ್ಣವ್ರು ಮಲ್ಕೊಂಡಾಗ ಒಬ್ಬ ಜಂಗಮ ಭಿಕ್ಷುಕ್ ಬಂದಿದ್ದಂತೆ. ಜಂಗಮ ಭಿಕ್ಷುಕ್ ಬಂದ್ರ ನೀಡವ್ರು ಯಾರು ಇದ್ದಿದ್ದಿಲ್ಲ. ಬಸವಣ್ಣವ್ರು ಮಲ್ಕೊಂಡಿದ್ರು, ಅವ್ರ ಹೆಣ್ಮಕ್ಳು ಎಲ್ಲೋ ಹೊರಗೆ ಹೋಗಿದ್ರು. ನೀಡವ್ರು ಇಲ್ಲದಕ್ಕೆ ಬಸವಣ್ಣವ್ರು ಆ ಜಂಗಮ ಹಂಗ ಹೋಗಿದ್ದಂತ. ಹಂಗ ಹೋದ್ರ ಆ ಬಸವಣ್ಣನವರ ಪ್ರಾಣ ಜಂಗಮನ ಹಿಂದೆ ಹೋಗಿತ್ತಂತ. ಪ್ರಾಣ ಇಲ್ಲ. ಚನ್ನ ಬಸವಣ್ಣವ್ರು ಬಂದ ಎಬ್ಬಿಸ್ತಾರ, ಏಳ್ರಿ ಏಳ್ರಿ ಅಂತಂದ್ರೆ ಇಲ್ಲ ಇಲ್ಲ, ಬಸವಣ್ಣವ್ರು ಲಿಂಗೈಕ್ಯರಾಗ ಪ್ರಾಣನೇ ಇಲ್ಲ ಶರೀರದಾಗ. ಆಗ ಬಸವ ಚನ್ನ ಬಸವಣ್ಣವ್ರು ಕೇಳ್ತಾರ, ನಮ್ಮ ಮನೆಗೆ ಯಾರಾದ್ರೂ ಬಂದಿದ್ರೇನು, ಯಾರು ಬಂದಿದ್ರೇನಂತಂದಾಗ ಅಲ್ಲಿ ಬಾಗಿಲಿಗೆ ನಿಂತ ಹೇಳ್ತಾನ, ಒಬ್ಬರು ಜಂಗಮರು ಬಂದಿದ್ರಿ, ಅವ್ರಿಗೆ ನೀಡ್ಲಿಲ್ಲ ನಾವು, ಹಂಗ ಹೋಗ್ಯಾರ. ಹಾ, ನೀವು ಮನೆಗೆ ಬಂದ ಜಂಗಮನನ್ನ ಖಾಲಿ ಕೈಲಿಂದ ಕಳಿಸಿರಲ್ಲ, ಅದಕ್ಕೆ ಬಸವಣ್ಣನವರ ಪ್ರಾಣ ಅವ್ರ ಹಿಂದ್ಗಡೆ ಹೋಗ್ಯದ, ಅವ್ರನ್ನ ಕರ್ಕೊಂಡು ಬರ್ರಿ ಅಂದಾಗ ಬಸವಣ್ಣವ್ರ ಪ್ರಾಣ ಬರ್ತದೆ, ಇಲ್ಲಾಂದ್ರೆ ಬರಂಗಿಲ್ಲ. ಎಷ್ಟು ಜಂಗಮ ಪ್ರೇಮಿ ಬಸವಣ್ಣ. ಪ್ರತಿನಿತ್ಯ ಜಂಗಮರನ್ನ ಹಂಗ ಅಲ್ರಿ ಬಸವಣ್ಣ, ಬಸವಣ್ಣನ ಹೆಂಡತಿ ಗಂಗಾಂಬಿಕೆ, ಆ ಬಸವಣ್ಣನವರ ಮಹಾಮನೆಯ ಮುಂದ, ಮಹಾದ್ವಾರದ ಮುಂದ ಬಸವಣ್ಣವ್ರು ಹೊರಗೆ ನಿಂತಿದ್ರಂತ, ನಿಂದಿರ್ತಿದ್ರಂತ ದಿವಸ. ಗಂಗಾಂಬಿಕೆನ ಹೆಂಡತಿನ ಕರೆದ ಮುಂದೆ ನಿಂದಿರ್ಸಿ ಇಬ್ರು ಬಾಗಲ್ದಾಗ ನಿಂತು ಕೊಡ ತಗೊಂಡು, ನೀರು ತಗೊಂಡು, ವಿಭೂತಿ, ಕುಂಕುಮ, ಹೂವ, ಪತ್ರಿ, ಊದಿನ ಕಡ್ಡಿ ತಗೊಂಡು ಸಾಲಕ ಮಣಿ ಹಾಕಿ ನಿಂದಿರ್ತಿದ್ರಂತಿಬ್ರು. ಬರ್ರಿಯಪ್ಪ, ಬರ್ರಿ ತಂದೆ, ಬರ್ರಿ ದೇವರ ಅಂತಿದ್ರಂತ ಜಂಗಮ್ರಿ. ಬಂದು ಮಣಿ ಮೇಲೆ ನಿಂತು ಕೂಡಲೇ ಅವ್ರಿಗೆ ಪಾದಕ್ಕೆ ನೀರ್ ಹಾಕಿ, ವಿಭೂತಿ ಹಚ್ಚಿ, ಕುಂಕುಮ ಹಚ್ಚಿ, ಊದಿನ ಕಡ್ಡಿ ಬೆಳಗಿ ನಡ್ರಿಯಪ್ಪ ಒಳಗೆ ಒಳಗ್ ಕಳಿಸ್ತಿದ್ರು. ಮತ್ತೊಂದು ತಂಡ, ಒಂದ ಎರಡು ರೀ ಸ್ವಾಮಿಗಳು, ಲಕ್ಷದ ಮೇಲೆ ತೊಂಬತ್ ಸಾವಿರ ಆಗ್ಬೇಕಲ್ಲ. ಬಂದವ್ರನ್ನೆಲ್ಲ ನೀರ್ ಹಾಕುದು, ಪೂಜಾ ಮಾಡೋದು, ಒಳಗ್ ಕಳ್ಸೋದು, ನೀರ್ ಹಾಕೋದು, ಪೂಜಾ ಮಾಡೋದು, ಒಳಗ್ ಕಳ್ಸೋದು. ಹಿಂಗೆ ಎಷ್ಟು ಮಂದಿಗೆ ಅಂದ್ರ ಲಕ್ಷದ ಮೇಲೆ ತೊಂಬತ್ತ ತೊಂಬತ್ತು ಸಾವಿರ ಮಂದಿಗೆ ಪಾದಕ್ಕೆ ನೀರ್ ಹಾಕಿ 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 ಬರೇ ಪಾದಕ್ಕೆ ಹಾಕಿದ ನೀರ ಮನೆಗೆ ಬಂದ ಸ್ವಾಮಿಗಳಿಗೆ ಬಾಗಲ ಹೊರಗೆ ಹಾಕಿದ ನೀರ್, ಪಾದಕ್ಕೆ ಹಾಕಿದ ನೀರ ಹರಿದು ಹೋಗಿ ಒಂದು ವರ್ಷಕ್ಕ ನಾಲ್ಕು ನೂರು ಚೀಲ ಭತ್ತ ಬೆಳಿತಂತತ್ತು ಬಸವಣ್ಣವ್ರು. ಬರೀ ಪಾದಕ್ಕೆ ಹಾಕಿದ ನೀರು ಹರಿದು ಹೋಗಿ. ಮತ್ತು ಲಕ್ಷದ ಮೇಲೆ ತೊಂಬತ್ತಾರು ಸಾವಿರ ಮಂದಿಗೆ ನೀರು ಹಾಕಬೇಕಲ್ರಿ. ನೀರ್ ಹಾಕೋದು, ಅದು ಹರಿದು ಹೋಗೋದು. ಹಿಂಗ ಎಷ್ಟೋ ಧಾನ್ಯ ಬೆಳಿತಿದ್ರಂತ ಬಸವಣ್ಣವ್ರು. ಅಷ್ಟು ಪ್ರೀತಿ ಜಂಗಮರ ಮ್ಯಾಗ ಬಸವಣ್ಣವ್ರು. ಆರು ಸಾವಿರ ಜಂಗಮರ ಕೊಳೆ ಮ್ಯಾಗಾರ. ಈ ಗುಲ್ಬರ್ಗಾ ಡಿಸ್ಟಿಕ್ ಕಡೆ ಇನ್ನೂ ಅದರಿ. ಏನಂತಂದ್ರ ಅವ್ರು ಬೇಡ್ಕೋತಾರಂತ, ಏನು ಏನಾರ ಆ, ವ್ಯವಸ್ಥೆ ಆ, ಮನ್ಯಾಗ ಒಂದಿಟ್ಟು ಏನಾರ ಆ, ಕಾಡಾಟ ಅದು ಇದು ಹತ್ತತ್ ನೋಡ್ರಿ. ಕಾಡಾಟ ಮತ್ತೆ ಕೆಲ ಕಾಡಾಟ ಹತ್ತತ್ತೆ ನಮ್ಮ ತಾಯಂದ್ರ ಮಾಡ್ತಾರ. ನಮ್ದು ಮೊದಲು ಭಾಳ ಚಲೋ ಇತ್ತು ರೀ, ಈಗ ಹಿಂಗಾಗ್ಯದ. ಯಾಕ ಅವು ಮಗ್ಗಲ್ದಾಗ ಅದ ನೋಡ್ರಿ, ಮಾಡಿಸಾವ್ ನಮಗೆಲ್ಲ. ನಮಗ್ ಮಾಡಿಸಿ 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 ನಮ್ಗೆ ಹಿಂದಿಟ್ಟಾವ್ರಿ. ನಾ ಮೊನ್ನೆ ನೋಡೀನ್ರಿ, ನಮ್ಮ ಮನಿ ಹಿಂದೆ ಮೂರು ನಿಂಬಿಕಾಯಿ, ಅದಕ್ಕೆ ಕುಂಕುಮ ದಾರ ಸೂಜಿ. ಯವ್ವ, ನಮ್ಮ ಹಣಿ ಬರ ಬದಲಾಗಬೇಕಾದ್ರ ಮಹಾತ್ಮರಿಂದನೇ ಆಗವಲ್ತು. ಎರಡು ನಿಂಬಿಕಾಯಿಂದ ಬದಲಾಗ್ತದ ನಮ್ಮ ಹಣಿ ಬರ? ಆಗಂಗಿಲ್ಲ. ಯಾರ್ ಬೇಕಾದವ್ರು ನಿಂಬಿಕಾಯಿ ಮಾಡಿಸೋಗಿಲಿ, ಯಾರ್ ಬೇಕಾದವ್ರು ಚೂಜಿ ಮಾಡಿಸೋಗಿಲಿ, ಯಾರ್ ಬೇಕಾದವ್ರು ಕ್ಯಾರ ಮಾಡಿಸೋಗಿಲಿ, ನಿಮ್ ಮನಿ ಮಾಳಿಗೆ ಮೇಲರ ಒಗಿಲಿ, ಓಣ್ಯಾಗರ ಒಗಿಲಿ, ಮನಿ ಮುಂದರ ಒಗಿಲಿ, ನಿಮ್ ಹೆಸರು ಬರದರ ಒಗಿಲಿ, ಏನ್ ಬೇಕಾದ ಒಗಿಲಿ, ನಿಮ್ಮ ಹಿಂದ ಪರಮಾತ್ಮ ಇರುತಕ ಯಾ ನಿಂಬಿಕಾಯಿನೂ ಯಾ ಕ್ಯಾರ ಯಾ ಚೂಜಿ ಏನು ಮಾಡಕ್ಕಾಗಲ್ಲ. ನಿಮ್ಮ ಹಣಿ ಬರ ಗಟ್ಟಿತ್ತಂದ್ರ, ನಿಮ್ಮ ಪುಣ್ಯದ ಬಲ ಗಟ್ಟಿತ್ತಂದ್ರ ಯಾರು ಏನು ಮಾಡಿದ್ರು ಕೆಲಸ ಆಗಂಗಿಲ್ಲ.